ಕ್ಲೀನಾಗಿ ಹೊಡಿಬೇಕು.
ಜೈ ಜವಾನ್, ಜೈ ಜವಾನ್, बोलो भारत माता की ಜೈ ಜವಾನ್,
ಜೈ ಕಿಸಾನ್, ಜೈ, ಜೈ ಕಿಸಾನ್.
ಬಹಳ ವಿಜೃಂಭಣೆಯಿಂದ ಇವತ್ತು ಕಾರ್ಗಿಲ್ ಜ್ಯೋತಿಯನ್ನು ಸ್ವಾಗತವನ್ನು ಮಾಡಿ ದೇಶದ ಏಕತೆಗೆ ಇವತ್ತು ನಮ್ಮ ಶಾಲೆ ಮಕ್ಕಳು ತಮ್ಮ ಅಭಿಮಾನವನ್ನು ತೋರಿಸಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಕರ್ನೂಲ್ ಸಾಹೇಬ್ ಟ್ರಸ್ಟ್ ಕಮಿಟಿ ಅಂತ ಶಾಮೀರ್ ಮನಿಯಾರವರಾಗಲಿ ಮತ್ತು ಅವರ ಸದಸ್ಯರುಗಳಾಗಲಿ ಅವರೆಲ್ಲರೂ ಇವತ್ತು ನಮ್ಮ ಕಳೆದ ಕಾರ್ಗಿಲ್ ಜ್ಯೋತಿಗೆ, ಯಾಕಂದರೆ ನಮ್ಮ ಜಿಲ್ಲೆಯಿಂದ ಇಬ್ಬರು ಯೋಧರನ್ನ ಕಳ್ಕೊಂಡಿದ್ರು ಕಾರ್ಗಿಲ್, ಒಬ್ಬ ಹಿಂದೂ, ಒಬ್ಬ ಮುಸಲ್ಮಾನ್. ರಾಜಾ ಸಾಬ್ ಇಟ್ನಾಳ್ ಅಂತ ಹೇಳಿ ನಮ್ಮ ಪಿಂಜಾರ ಸಮಾಜದವರು, ಅವರು ತಮ್ಮ ಪ್ರಾಣವನ್ನು ತೊಳೆದಿದ್ದಾರೆ. ಅದೇ ರೀತಿಯಾಗಿ ಮಲ್ಲಯ್ಯ ಮೇವಿನ ಮಠ ಅಂತ ಹೇಳಿ ಇಟ್ನಾಳ್ ಅವರು ಅಳವಂಡಿ, ಇಬ್ಬರು ಯೋಧರು ನಮ್ಮ ಜಿಲ್ಲೆಯಿಂದ ನಾವು ಕಳ್ಕೊಂಡಿದ್ದೀವಿ. ಅದರಿಂದ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಗಂಗಾವತಿ ನಮ್ಮ ಕರ್ನೂಲ್ ಸಾಹೇಬ್ ದರ್ಗಾದವ್ರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳು ವಂದಿಸಿ ನಾನು ಮಾತಾಡ್ತೀನಿ.
ಕಾರ್ಗಿಲ್ ಯುದ್ಧವನ್ನು ನಾವು ಗೆದ್ದು 25 ವರ್ಷದ ವಿಜಯೋತ್ಸವವನ್ನು ನಮ್ಮ ಊರಿಗೆ ರ್ಯಾಲಿ ಮುಖಾಂತರ ಬಂದಿದೆ. ನಮ್ಮ ಮೊಹಮ್ಮದಿಯ ಶಾಲೆಯ ಒಂದು ಪರವಾಗಿ ಅಧ್ಯಕ್ಷರು ಮತ್ತು ಎಲ್ಲ ನಾವು ಸದಸ್ಯರು ಸೇರಿ ಇವತ್ತು ತುಂಬ ಹೃದಯದಿಂದ ನಾವು ಧನ್ಯವಾದಗಳನ್ನು ಮತ್ತು ಅವರಿಗೆ ಸ್ವಾಗತವನ್ನು ಕೋರುತ್ತಾ ಇವತ್ತು ನಾವು ಅವರಿಗೆ ಬೆನ್ನಿಗೆ ನಾವೆಲ್ಲ ಸದಾ ಮಕ್ಕಳು ಮತ್ತು ನಾವು ಯುವಕರು ಇರ್ತೀವಿ ಅಂತೇಳಿ ಹೇಳುತ್ತೀವಿ.